ದಿನಾಂಕ ಹತ್ತೊಂಬತ್ತು ಮಾರ್ಚ್ ಇಪ್ಪತ್ತು ಮೂರರಂದು ಒಂದು ಸಿದ್ದಾಪುರ ವಿಲೇಜಲ್ಲಿ ವಿಜಯಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿದ್ದಾಪುರ ಊರಲ್ಲಿ ಒಂದು ಬಾವಿಯಲ್ಲಿ ಎರಡೂ ಶವಗಳು ಪತ್ತೆ ಆಗಿರ್ತವೆ ಅದರಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತ್ಮೂರು ವರ್ಷದ ವರ್ಷದ ಗಂಡು ಮತ್ತು ಇಪ್ಪತ್ತೈದು ಮೂವತ್ತು ತನಕ ಒಂದು ಹೆಣ್ಣು ಆ ರೀತಿ ಒಂದು ಎರಡು ಶವ ಆಗಿರುತ್ತದೆ ಈ ಪತ್ ಶ ಈ ಸಲುವಾಗಿ ಹತ್ತೊಂಬತ್ತರಂದು ಹತ್ತೊಂಬತ್ತು ಮಾರ್ಚರಂದು ಒಂದು ಕೋಲೆ ಪ್ರಕರಣ ಮತ್ತು ಸಾಕ್ಷ್ಯನಾಶ ತ್ರೀ ನಾಟ್ ಟು ಮತ್ತು ಟೂ ನಾಟ್ ಒನ್ ಐ ಪಿ ಎಸ್ ಸಿ ಡಿಯಲ್ಲಿ ಒಂದು ಪ್ರಕರಣ ಸಹ ದಾಖಲಾಗಿರುತ್ತದೆ ಈ ಕೋಲೆ ಮಾಡಿರುವುದು ಯಾವಾಗ ಅಂತ ನೋಡಿದರೆ ಹದಿನೇಳು ಮಾರ್ಚ್ ರಾತ್ರಿ ಎಂಟು ಗಂಟೆಯಿಂದ ಹತ್ತೊಂಬತ್ತರ ಬೆಳಿಗ್ಗೆ ಒಂಬತ್ತು ಗಂಟೆವರೆಗಿನ ಮಧ್ಯಾವಧಿಯಲ್ಲಿ ಕೋಲೆ ಆಗಿರುವುದು ಅಂತ ಕಂಪ್ಲೇಂಟಲ್ಲಿ ಕೊಟ್ಟಿರ್ತಾರೆ ಹೋದ ವರ್ಷದಲ್ಲಿ ಇದು ಆದದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈಗ ಘಟನೆಯಾಗಿ ಶವಗಳು ಪತ್ತೆಯಾಗಿ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಇದು ಯಾ ಗುರುತು ಇಲ್ಲ ಗುರುತು ಇಲ್ಲದ ಶವ ಅದಕ್ಕೆ ಒಂದು ವರ್ಷ ಆಲ್ಮೋಸ್ಟ್ ಗತಿಸಿದೆ ಅದರಲ್ಲಿ ಗುರುತು ಪತ್ತೆ ಹಿಡಲಿಕ್ಕೆ ಸಾಕಷ್ಟು ಪ್ರಯತ್ನ ಸಹ ನಾವು ಮಾಡಿದ್ದೀವಿ ಸೊ ಇತ್ತೀಚಿಗೆ ಈ ಪ್ರಕರಣವನ್ನು ಭೇದಿಸುವುದರಲ್ಲಿ ಬಿಜಾಪುರ ಗ್ರಾಮಾಂತರ ಪೊಲೀಸರು ಯಶಸ್ವಿಯಾಗಿರುತ್ತಾರೆ ಈ ಸಂದರ್ಭದಲ್ಲಿ ಇದು ಡೆತ್ ಆದ ವ್ಯಕ್ತಿ ಒಬ್ಬರು ಶ್ರುತಿ ಮತ್ತು ಅವ್ರ ಮಗ ರೋಹನ್ ಇಬ್ಬರು ಅಂತ ಗುರುತಾಗಿದೆ ಇವರು ಮೈಸೂರದವರು ಈ ಸಂದರ್ಭದಲ್ಲಿ ಮೈಸೂರಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ಸಹ ಫೆಬ್ರವರಿ ತಿಂಗಳಲ್ಲಿ ದಾಖಲಾಗಿರುತ್ತದೆ ಮತ್ತು ಈ ಕೋಲೆ ಯಾರು ಮಾಡಿದ್ದು ಅಂತ ಪತ್ತೆ ಹಚ್ಚಿದಾಗ ಸೊ ಈ ಕೋಲೆ ಮಾಡಿದ್ದು ಯಾರಂತ ನೋಡಿದಾಗ ಒಬ್ಬ ಸಾಗರ್ ಲಂಬಾಣಿ ಮತ್ತು ಲಕ್ಷ್ಮೀಕಾಂತ್ ಕಂಬಾರ್ ಇಬ್ಬರದು ವಯಸ್ಸು ಅರೌಂಡ್ ಟ್ವೆಂಟಿ ನೈನ್ ಹಾಲಿ ವಸ್ತಿ ವಿಜಯಪುರ ಇವರನ್ನು ನಾವು ದಸ್ತಗಿರಿ ಮಾಡಿದ್ದೀವಿ ಸಾಗರ್ ಲಂಬಾಣಿ ಶ್ರುತಿ ಅವರಿಗೆ ಮೈಸೂರಲ್ಲಿ ಪರಿಚಯ ಪರಿಚಯ ಆಗಿರ್ತಾನೆ ಅದು ಫೇಸ್ಬುಕ್ಕಲ್ಲಿ ಹೋಗಿ ಮೊದಲನೇ ಪರಿಚಯ ಆಗಿರುತ್ತದೆ ಆ ಪರಿಚಯ ಬೆಳೆದು ಆಮೇಲೆ ಅವರು ಸಾಗರ್ ಇಲ್ಲಿ ಬಿಜಾಪುರಕ್ಕೆ ಶಿಫ್ಟ್ ಆಗ್ತಾನೆ ಇಲ್ಲಿ ಬಂದು ಅವನು ವ್ಯವಸಾಯ ಸ್ಟಾರ್ಟ್ ಮಾಡ್ತಾನೆ ಆವಾಗ ಶ್ರುತಿ ಕಳೆದ ವರ್ಷದಲ್ಲಿ ಮಾರ್ಚ್ ತಿಂಗಳಲ್ಲಿ ಹನ್ನೆರಡು ಮೇ ಹನ್ನೆರಡು ಮಾರ್ಚರಂದು ಮೈಸೂರಿಂದ ಟ್ರೈನಿಂದ ಮಗನ ಸಮೇತ ಮತ್ತು ಕೆಲವು ಸಾಮಾನೆಲ್ಲ ತಗೊಂಡು ಬಿಜಾಪುರಕ್ಕೆ ಬಂದಿರ್ತಾಳೆ ಇಲ್ಲಿ ಬಂದ ನಂತರ ಇಲ್ಲಿ ಒಂದು ರೂಮಲ್ಲಿ ಸಾಗರ್ ಅವ್ರಿಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತಾನೆ ಒಂದು ಲಾಜಲ್ಲಿ ಹಾಗೆ ಆಗಿ ಒಂದು ದಿವಸ ಇಬ್ಬರ ನಡುವೆ ಏನು ವಾಗ್ವಾದ ಆಗತ್ತೆ ಅದರಲ್ಲಿ ಸಾಗರ್ ಶ್ರುತಿ ಅವರಿಗೆ ಕೋಲೆ ಮಾಡಿರ್ತಾನೆ ಮತ್ತು ಅದೇ ಸಮಯದ ಅದಾದ ನಂತರ ಮಗುಗೆ ಸಹ ಅವನೇ ಕೋಲೆ ಮಾಡಿರೋದು ಅವನು ಒಪ್ಕೊಂಡಿರುತ್ತಾನೆ ಮತ್ತು ಈ ಸಂದರ್ಭದಲ್ಲಿ ಅವನಿಗೆ ಬಾಡಿ ಡಿಸ್ಪೋಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದವನು ಆರೋಪಿ ನಂಬರ್ ಟು ಎರಡನೇ ಆರೋಪಿಗೆ ಸಹ ನಾವು ಈಗಾಗಲೇ ಲಕ್ಷ್ಮಿಕಾಂತ್ ಕಂಬಾರ್ ಇವನಿಗೆ ಸಹ ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ ಇಬ್ಬರು ಇಬ್ಬರಿಗೆ ದಸ್ತಗಿರಿ ಮಾಡಿ ಈಗ ನ್ಯಾಯಾಲಯ ಮುಂದೆ ಹಾಜರುಪಡಿಸ್ತೀವಿ ಮತ್ತು ಇನ್ನೂ ಈ ಪ್ರಕರಣದಲ್ಲಿ ಇನ್ನೂ ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ ಈಗ ಮರ್ಡರ್ ಆದಿದ್ದು ಬಿಜಾಪುರ ಶಹರದಲ್ಲಿ ಒಂದು ಲಾಜಲ್ಲಿ ಇಲ್ಲಿ ಉಳ್ಕೊಂಡಿರ್ತಾಳೆ ಅಲ್ಲಿ ಮರ್ಡರ್ ಮಾಡಿರ್ತಾನೆ ಮತ್ತು ಅಲ್ಲಿಂದ ಬಾಡಿ ಡಿಸ್ಪೋಸ್ ಮಾಡೋಕ್ಕೆ ಇವರು ವಿಕ್ಟಿಮ್ ಶ್ರುತಿ ಅವರ ಜೊತೆಯೇ ಒಂದು ಬ್ಯಾಗ್ ಅವರು ಎರಡು ಬ್ಯಾಗಲ್ಲಿ ತಂದಿರ್ತಾಳೆ ಸಾಮಾನನ್ನು ತಂದಿರ್ತಾಳೆ ಆ ಆ ಬ್ಯಾಗಲ್ಲಿ ಎರಡು ಬಾಡಿಯನ್ನು ಇಟ್ಟು ಎರಡು ಬಾಡಿಯನ್ನು ಸಿದ್ದಾಪುರಕ್ಕೆ ಹೋಗಿ ಒಂದು ಬಾವಿಯಲ್ಲಿ ಬಿಸಾಕಿರುವುದು ಆರೋಪಿ ಒಪ್ಕೊಂಡಿರುತ್ತಾನೆ ಬ್ಯಾಗಲ್ಲಿ ಬ್ಯಾಗಲ್ಲಿ ಬಾಡಿ ಪತ್ತೆಯಾಗಿತ್ತು ನಾವು ಬಾವಿಯಲ್ಲಿ ತೆಗೆಯುವಾಗ ಆ ಬ್ಯಾಗ್ ಸಮೇತನೇ ಬಾಡಿ ಸಿಕ್ಕಿತ್ತು ಈಗ ಈ ಇಲ್ಲಿವರೆಗೂ ಏನು ನಾವು ತನಿಖೆ ನಡೆಸಿದ್ದೀವಿ ತನಿಖೆ ಸಾಕಷ್ಟು ಸಾಕ್ಷಿಗ ಸಾಕ್ಷಿದಾರಗಳು ನಮ್ಮ ನಮ್ಮ ಹತ್ತಿರ ಇದ್ದಾವೆ ಆ ಆಧಾರ ಮೇಲೆ ಇಬ್ಬರನ್ನ ನಾವು ದಸ್ತಗಿರಿ ಮಾಡಿದ್ದೀವಿ ಲಾಜ್ ಯಾವ ರೀತಿ ಬುಕ್ ಆಯಿತು ಹೇಗಾಯಿತು ಮತ್ತು ಲಾಜಲ್ಲಿ ಏನು ಡಾಕ್ಯುಮೆಂಟ್ಸ್ ಏನು ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಇನ್ನೂ ಏನು ಮೈಸೂರಲ್ಲಿ ಏನು ಯಾವ ಯಾವಾಗ ಪರಿಚಯ ಆಯಿತು ಯಾವ ರೀತಿ ಆಯಿತು ಇದರ ಬಗ್ಗೆ ಇನ್ನೂ ತನಿಖೆ ನಡೆಸಬೇಕಾಗಿದೆ ಅದು ಹೇಳಿದ ಪ್ರಕಾರ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿರೋದು ಅದು ಸಹ ನಾವು ಖಚಿತಪಡಿಸಿದ್ದೀವಿ ಖಚಿತಪಡಿಸ್ ಇನ್ನೂ ಹೆಚ್ಚಿನ ತನಿಖೆ ನಡೆಸ್ತೀವಿ ಇವನು ಬಿಜಾಪುರಲ್ಲಿ ಸ್ವಂತ ಊರು ಬಿಜಾಪುರು ಇವರು ಬೆಳೆದಿದ್ದು ಮೈಸೂರಲ್ಲಿ ಸೊ ಈಗಾಗಲೇ ಹೇಳಿದಾಗೆ ವಿ ನೀಡ್ ಟು ಇನ್ವೆಸ್ಟಿಗೇಟ್ ಮೋರ್ ಈಗ ಸದ್ಯಕ್ಕೆ ಇವನು ಒಂದು ಚಾಟ್ ಅಂಗಡಿಯವನು ಇಟ್ಕೊಂಡಿದ್ದಾನೆ ಸಾಯಿ ಪಾರ್ಕ್ ಏರಿಯಾದಲ್ಲಿ ವಿಜಯಪುರದಲ್ಲಿ ಅವನು ಸದ್ಯಕ್ಕೆ ವಾಸ ಮಾಡ್ತಾನೆ ಈಸ್ ರನ್ನಿಂಗ್ ಚಾಟ್ ಶಾಪ್ ಇನ್ ವಿಜಯಪುರ ನೋಡಿ ಏನು ಇದು ತಾಯಿಗೆ ಕುಂದಿರ್ತಾನೆ ಅದಾದ ನಂತರ ಅವರು ಬೇಸಿಕಲಿ ಅವರಿಗೆ ಗಲಾಟೆ ಆಗುತ್ತೆ ಗಲಾಟೆ ಆದ ನಂತರ ಅವನು ತಾಯಿಗೆ ಆ ಸಿಟ್ಟಿನಲ್ಲಿ ಅಥವಾ ಅದರಲ್ಲಿ ಆ ಹೀಟಲ್ಲಿ ಹೀಟ್ ಆಫ್ ದ ಮೂಮೆಂಟ್ ತಾಯಿಗೆ ಕೊಂದಿರ್ತಾನೆ ಆಮೇಲೆ ಮಗು ಸಾಕ್ಷ್ಯ ಹೇಳಬಹುದು ಅಂತ ಭೀತಿಯಿಂದ ಇವನು ಮದುವೆಗೆ ಮಗುಗೆ ಕುತ್ತಿಗೆ ಹೆಚ್ಚುಕಿ ಸಾಯಿಸ್ತಾನೆ ಹೌದು ಎರಡು ಬಾರಿ ಒಟ್ಟಿಗೆ ಆಗಿರ್ತಾವಪ್ಪ ಬೇರೆ ಬೇರೆ ಬ್ಯಾಗಲ್ಲಿ ಹಾಕ್ಕೊಂಡು ನೀವು ಒಂದೇ ಬ್ಯಾಗ್ ಐತಿ ಬೇರೆ ಬೇರೆ ಇತ್ತ ಎರಡು ಬ್ಯಾಗ್ ಇತ್ತಲ್ಲ ಹಾಂ ಬೇರೆ ಬ್ಯಾಗಲ್ಲಿ ಹಾಕ್ಕೊಂಡು ಡಿಸ್ಪೋಸ್ ಮಾಡಿರ್ತಾನೆ ಇಟ್ಸ್ ಅ ರೆಡ್ ಟ್ಯಾಕ್ ಬ್ಯಾಗ್ ಅದು ಆ ಪರ್ಟಿಕ್ಯುಲರ್ ಬ್ಯಾಗ್ ಒಂದು ಅಮೆಝಾನಲ್ಲಿ ಸೇಲ್ ಆಗುತ್ತದೆ ನಮ್ಮ ತನಿಖೆಯಲ್ಲಿ ಸಹ ನಾವು ಅದನ್ನು ಅಮೆಝಾನಲ್ಲಿ ಪೂರ್ತಿ ಪಟ್ಟಿ ತಗೊಂಡು ಯಾರ್ಯಾರು ಅದನ್ನು ಖರೀದಿ ಮಾಡಿದ್ದಾರೆ ಅದು ಸಹ ದೊಡ್ಡದಾಗಿ ಒಂದು ಪಟ್ಟಿ ಬಂದಿತ್ತು ಅದನ್ನು ಸಹ ನಾವು ಪರಿಶೀಲಿಸ್ತಾ ಇದ್ದೀವಿ ಆ ಪಟ್ಟಿಯನ್ನು ನೋಡಿದರೆ ಅದರಲ್ಲಿ ಒಂದು ಹೆಸರು ಇವ್ರದ್ದು ಸಹ ಇದೆ ಶ್ರುತಿ ಅವ್ರದ್ದು ಶ್ರುತಿ ಅವ್ರದ್ದು ಒಂದು ಹೆಸರು ಬರುತ್ತೆ ಅದು ಐಡೆಂಟಿಫಿಕೇಷನ್ ಆಗಿರಲಿಲ್ಲ ಯಾಕೆಂದರೆ ಯಾರು ವ್ಯಕ್ತಿ ಅದನ್ನು ಗೊತ್ತಾಗ್ತಿರಲಿಲ್ಲ ನಮ್ಮ ಇರುವಾಗ ಸಿದ್ದಾಪುರ ಮಹಾರಾಷ್ಟ್ರ ಬಾರ್ಡರಲ್ಲಿ ಬರುತ್ತೆ ಸೊ ನಮ್ಮ ಇನಿಷಿಯಲ್ ಡೌಟ್ ಏನಿತ್ತು ಅಂದರೆ ನಾರ್ತಿಂದ ಯಾರೂ ಬಂದಿರಬಹುದು ಆ ರೀತಿಯಲ್ಲಿತ್ತು ಮೈಸೂರಿಂದ ಮೇಲೆಗಡೆ ಬರಬಹುದು ಅಂತ ಸಂಶಯ ಇರಲಿಲ್ಲ ಬಟ್ ಈಗ ಮೈಸೂರಲ್ಲಿ ಮಿಸ್ಸಿಂಗ್ ಕೇಸ್ ಆದ ನಂತರ ಇನ್ನೂ ಹೆಚ್ಚಿನ ಕ್ಲೂ ಸಿಕ್ಕಿ ಇದರಲ್ಲಿ ನಾವು ಈ ಪ್ರಕರಣವನ್ನು ಭೇದಿಸಿದಲ್ಲಿ ಯಶಸ್ವಿಯಾಗಿರ್ತೀವಿ